ವಿರಾಟ್ ಕೊಹ್ಲಿ ಕ್ರಿಕೆಟ್ನಲ್ಲಿ ಚೇಸಿಂಗ್ ಮಾಸ್ಟರ್ ಎಂದೇ ಫೇಮಸ್. ಫಸ್ಟ್ ಬ್ಯಾಟಿಂಗ್ ಮಾಡಿದಾಗ ಕಿಂಗ್ ಕೊಹ್ಲಿ ಬ್ಯಾಟ್ ಸ್ವಲ್ಪ ಮಟ್ಟಿಗಾದರೂ ಸೈಲೆಂಟ್ ಆಗಿರುತ್ತೆ. ಆದರೆ ಸೆಕೆಂಡ್ ಬ್ಯಾಟಿಂಗ್ ವೇಳೆ ಅಂದ್ರೆ ಚೇಸಿಂಗ್ನಲ್ಲಿ ವಿರಾಟ್ ಬ್ಯಾಟ್ ವಿರಾಟ ರೂಪ ತಾಳುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ 2021ರ T20 ವಿಶ್ವಕಪ್ನ ಪಾಕಿಸ್ತಾನ ವಿರುದ್ಧದ ಪಂದ್ಯ. ಇದು ಜಸ್ಟ್ ಒಂದು ಮ್ಯಾಚ್ ಅಷ್ಟೇ. ಒನ್ ಡೇ ಆಗಿರಲಿ, T20 ಆಗಿರಲಿ, ಚೇಸಿಂಗ್ನಲ್ಲಿ ಕೊಹ್ಲಿಯನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯವಾಗೋದಿಲ್ಲ. ಗೆಲುವಿಗೆ ಇಷ್ಟು ಬಾಲ್ಗೆ ಇಷ್ಟು ರನ್ ಬೇಕು ಅಂತ ಕಣ್ಣ ಮುಂದೆ ಸ್ಕೋರ್ ಬೋರ್ಡ್ ಬಂದ್ರೆ ಸಾಕು, ವಿರಾಟ್ ಅಬ್ಬರಿಸಿ ಬೊಬ್ಬಿರಿದು ಬಿಡ್ತಾರೆ. ಅದು ಯಾವ ಮಟ್ಟಿಗೆ ಅಂದ್ರೆ ಪಂದ್ಯ ಗೆಲ್ಲಿಸುವವರೆಗೂ ಕ್ರೀಸ್ ಬಿಟ್ಟು ಅಲ್ಲಾಡೋದೇ ಇಲ್ಲ. ಇಂತಹ ಚೇಸಿಂಗ್ ಮಾಸ್ಟರ್ ಶ್ರೀಲಂಕಾದಲ್ಲಿ ಮಾತ್ರ 3 ಮ್ಯಾಚ್ನಲ್ಲೂ ವಿಫಲರಾದರು. ಈ 3 ಪಂದ್ಯಗಳಲ್ಲಿ ರನ್ ಚೇಸ್ ಮಾಡಿ ಗೆಲ್ಲಲಾಗದೆ ಭಾರತ ಸೋತಿತು. ಚೇಸಿಂಗ್ ಮಾಸ್ಟರ್ ಎನಿಸಿಕೊಂಡವರೇ ಮೂರರಲ್ಲೂ ಮುಗ್ಗರಿಸಿದ್ದು ವಿಪರ್ಯಾಸ. ಕೊಲಂಬೋ ಪಿಚ್ ಕಿಂಗ್ ಕೊಹ್ಲಿ ಪಾಲಿಗೆ ಅದೃಷ್ಟದ ತಾಣ. ಅಲ್ಲಿ ವಿರಾಟ್ ಆಡಿರುವ 10 ಇನ್ನಿಂಗ್ಸ್ಗಳಲ್ಲಿ 4 ಶತಕ, ಒಂದು ಅರ್ಧಶತಕ ಸಿಡಿಸಿದ್ದಾರೆ. ಲಂಕನ್ನರ ವಿರುದ್ಧವಂತೂ ಕೊಹ್ಲಿ ಟ್ರ್ಯಾಕ್ ರೆಕಾರ್ಡ್ ಅದ್ಭುತವಾಗಿದೆ. ಆದರೂ ಪ್ರೇಮದಾಸ ಸ್ಟೇಡಿಯಂನಲ್ಲಿ ಕೊಹ್ಲಿ ಆಟ ನಡೆಯಲಿಲ್ಲ. ಸ್ಲೋ ಪಿಚ್ನಲ್ಲಿ ವಿರಾಟ್ ಒಂದೊಂದು ರನ್ ಗಳಿಸಲು ಕೂಡ ಪರದಾಡಿ ಔಟ್ ಆದರು. 3 ಇನ್ನಿಂಗ್ಸ್ನಿಂದ ಅವರು ಹೊಡೆದಿದ್ದು ಜಸ್ಟ್ 58 ರನ್. ಇದಕ್ಕಿಂತ ಇನ್ನೊಂದು ದುರಂತ ಅಂದ್ರೆ 3 ಮ್ಯಾಚ್ನಲ್ಲೂ ಅವರು ಸ್ಪಿನ್ನರ್ಸ್ಗೆ ಔಟ್ ಆಗಿದ್ದು, ಅದು ಕೂಡ LB ಮೂಲಕ. ಯುವ ಆಟಗಾರರು ಎಲ್ಬಿಗೆ ಔಟ್ ಆಗುತ್ತಾರೆ ಅಂದ್ರೆ ಅವರಿಗೆ ಅನುಭವದ ಕೊರತೆ ಇದೆ ಎನ್ನಬಹುದು. 15 ವರ್ಷಗಳಿಂದ ಕ್ರಿಕೆಟ್ ದುನಿಯಾ ಆಳುತ್ತಿರುವ ಕಿಂಗ್ ಕೊಹ್ಲಿ ಎಲ್ಬಿಗೆ ವಿಕೆಟ್ ಒಪ್ಪಿಸುತ್ತಾರೆ ಅಂದ್ರೆ ಅದರ ಹಿಂದೆ ಒಂದು ಕಾರಣ ಇರಬೇಕಲ್ವಾ? ಕಾರಣ ಏನು ಅನ್ನುವ ಪ್ರಶ್ನೆಗೆ ಉತ್ತರ, ಕಿಂಗ್ ಕೊಹ್ಲಿ ಶ್ರೀಲಂಕಾ ಸರಣಿ ಆಡೋದಕ್ಕೆ ರೆಡಿ ಇರಲಿಲ್ಲ. ಈ ಸರಣಿಗಾಗಿ ಪೂರ್ವ ತಯಾರಿ ಮಾಡಿಕೊಂಡಿರಲಿಲ್ಲ. ಹೌದು, ಕಿಂಗ್ ಕೊಹ್ಲಿ ದ್ವೀಪ ರಾಷ್ಟ್ರದಲ್ಲಿ ವಿಫಲರಾಗಲು ಇದೇ ಕಾರಣ. T20 world cup ಗೆದ್ದ ಬಳಿಕ 3-4 ದಿನ ಸೆಲೆಬ್ರೇಷನ್ ಮಾಡಿದ್ದ ವಿರಾಟ್ ವಿಶ್ರಾಂತಿಗಾಗಿ ಲಂಡನ್ಗೆ ಹಾರಿದ್ದರು. ಲಂಕಾ ಸೀರೀಸ್ ಆಡಲ್ಲ ಅಂತಾಲೂ ಹೇಳಿದ್ದರು. ಆದರೆ ಕೋಚ್ ಗೌತಮ್ ಗಂಭೀರ್ ಒತ್ತಡಕ್ಕೆ ಮಣಿದು ಏಕದಿನ ಸರಣಿ ಆಡಲು ಲಂಡನ್ನಿಂದ ನೇರವಾಗಿ ಲಂಕಾಗೆ ಬಂದರು. ಯಾವುದೇ ಪೂರ್ವ ತಯಾರಿ ಇಲ್ಲದೆ ಒಂದೆರಡು ದಿನ ಅಭ್ಯಾಸ ನಡೆಸಿ ಕಣಕ್ಕಿಳಿದ್ರು. ಭಾರತೀಯರನ್ನ ಕೆಡ್ಡಾಗಿ ಕೆಡವಲು ಲಂಕಾ ಟ್ರಿಕ್ಕಿ ಪಿಚ್ ಅನ್ನ ಸಿದ್ಧಪಡಿಸಿತ್ತು. ಮೊದಲೇ ಸರಿಯಾಗಿ ಅಭ್ಯಾಸ ನಡೆಸಿರ್ಲಿಲ್ಲ, ಹೋಗಿ ಕೆಡ್ಡಾಕೆ ಬಿದ್ದು ಒದ್ದಾಡಿದ್ರು. ಇದನ್ನ ಬಿಟ್ಟರೆ ವಿರಾಟ್ ಕೊಹ್ಲಿ ಲಂಕಾದಲ್ಲಿ ವಿಫಲರಾಗಲು ಬೇರೆ ಕಾರಣನೇ ಇಲ್ಲ. 2012ರಲ್ಲಿ ದಿಗ್ಗಜ ಬೌಲರ್ ಲಸಿತ್ ಮಲಿಂಗಾಗೆ ಸಿಕ್ಕ ಸಿಕ್ಕ ಕಡೆ ಬೌಂಡ್ರಿ ಸಿಕ್ಸರ್ ಬಾರಿಸಿದ್ದ ಕಿಂಗ್ ಕೊಹ್ಲಿಗೆ ಈ ಲಂಕಾ ಸ್ಪಿನ್ನರ್ಸ್ ಯಾವ ಲೆಕ್ಕ ಹೇಳಿ? ಅದಕ್ಕೆ ಹೇಳೋದು, ಯಾವುದೇ ಕೆಲಸ ಮಾಡೋದಕ್ಕೂ ಮುನ್ನ ತಯಾರಿ ಇಂಪಾರ್ಟೆಂಟ್ ಅಂತ.
T20 ವಿಶ್ವಕಪ್ ಗೆದ್ದ ಬಳಿಕ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ವಿಶ್ರಾಂತಿಗೆ ಜಾರಿದ್ರು. ಲಂಕಾ ಒನ್ಡೇ ಸೀರೀಸ್ನಿಂದಲೂ ನಮ್ಮನ್ನ ಹೊರಗಿಡಿ ಅಂತಲೂ ಕೇಳಿಕೊಂಡಿದ್ರು. ಸತತ ಕ್ರಿಕೆಟ್ ಆಡಿ ಬಳಲಿದ್ದ ಅವರಿಬ್ಬರು ಸುದೀರ್ಘ ವಿಶ್ರಾಂತಿ ಬಯಸಿದ್ರು. ಆದರೆ ಕೋಚ್ ಆಗಿ ಮೊದಲ ಸರಣಿಯಲ್ಲೇ ತಮ್ಮ ದರ್ಬಾರ್ ನಡೆಸಿದ ಗೌತಿ ಕೊಹ್ಲಿ ರೋಹಿತ್ ಆಡುವಂತೆ ನೋಡಿಕೊಂಡ್ರು. ಬಾಂಗ್ಲಾ ಟೆಸ್ಟ್ ಸರಣಿ ತುಂಬಾನೇ ದೂರವಿದೆ, ಹಾಗಾಗಿ ಲಂಕಾ ಒನ್ಡೇ ಸೀರೀಸ್ ಆಡಲೇಬೇಕು ಎಂದು ಒತ್ತಡ ಹಾಕಿದ್ರು. ಗಂಭೀರ್ ಹೇಳಿದ್ದೇ ತಡ, ಫಾರಿನ್ ಟೂರ್ನಲ್ಲಿದ್ದ ಇವರಿಬ್ರು ಒಲ್ಲದ ಮನಸ್ಸಿನಲ್ಲೇ ಟೀಂ ಇಂಡಿಯಾ ಸೇರಿಕೊಂಡ್ರು. ಪೂರ್ವ ತಯಾರಿ ಮಾಡದೆ ಇರೋದಕ್ಕೆ ಇದೇ ಕಾರಣ. ಗಂಭೀರ್ ಈ ಇಬ್ಬರು ಸೀನಿಯರ್ಸ್ ಬೇಕೇ ಬೇಕು ಅಂತ ಹೇಳೋದಕ್ಕೂ ಕೂಡ ಒಂದು ಕಾರಣ ಇದೆ. ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನ ಇರೋದು ಕೇವಲ ಒಂದು ಏಕದಿನ ಸರಣಿ ಮಾತ್ರ. ಹೀಗಾಗಿ ಕೊಹ್ಲಿ ಹಾಗೂ ರೋಹಿತ್ ಸೆಟ್ ಆಗ್ಲಿ ಅನ್ನುವ ಕಾರಣಕ್ಕಾಗಿ ಅವರಿಬ್ಬರು ಬೇಕೇ ಬೇಕು ಅಂತ ಹಠ ಹಿಡಿದಿದ್ರಂತೆ. ಅದೇನೇ ಇರಲಿ, ನಿಮ್ ಪ್ರಕಾರ ಕೊಹ್ಲಿ ಲಂಕಾದಲ್ಲಿ ಸೈಲೆಂಟ್ ಆಗೋದಕ್ಕೆ ಕಾರಣವೇನು? ಕಾಮೆಂಟ್ ಮಾಡಿ.